ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸುಮಾರು ಒಂದು 3-4 ದಿವಸದಿಂದ ಒಂದೇ ಸಮ ಮಳೆ. ನಾನು ಒಂದು 4 ದಿನದ ಮೇಲಾಯಿತು ಮೇಲ್ಗಡೆ ಬಂದು. ಇಲ್ಲಿ ನೋಡ್ಬೋದು, ಚಕ್ಕೋತ ಗಿಡದಲ್ಲಿ ಎಷ್ಟು ದಪ್ಪ ಎರಡು ಚಕ್ಕೋತ ಹಣ್ಣುಗಳು. ಗಿಡನೇ ಬಾಗೋಗ್ಬಿಟ್ಟದೆ, ಎಲ್ಲಿ ಮುರ್ಕೊಂಡ್ಬಿಡುತ್ತೋ ಅಂತ ಭಯ ನನಗೆ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನೋಡಿ ಎಷ್ಟು ಸಣ್ಣವಿದ್ವು, ಇವಾಗ ಎಷ್ಟು ಗಾತ್ರ ಆಗಿದ್ದಾವೆ. ಬನ್ನಿ, ಮಾವಿನಕಾಯಿಗಳು ಬಿಟ್ಟಿದ್ದಾವೆ, ತೋರಿಸ್ತೀನಿ. ದಾಳಿಂಬೆ ನೋಡಿ 4. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸುಮಾರು ಇವಾಗ ಮಳೆ ಬರ್ತಿರೋದ್ರಿಂದ ಗಿಡಗಳಿಗೆ ಇವಾಗ ಲಿಕ್ವಿಡ್ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಶೀತ ಆಗಿಬಿಡುತ್ತೆ ಗಿಡ, ಮತ್ತು ಕೊಳ್ತೋಗೋ ಸಾಧ್ಯತೆಯೂ ಇರ್ತವೆ. ಹಂಗಾಗಿ ಇವತ್ತು ನಾನು ಸ್ವಲ್ಪ ಗೊಬ್ಬರ ಕೊಡೋಣ ಅಂತ ಅನ್ಕೋತಾ ಇದ್ದೀನಿ. ಓನ್ಲಿ ಹಣ್ಣಿನ ಗಿಡಗಳಿಗೆ ಮಾತ್ರ ಕೊಡ್ತೀನಿ, ಹೂವಿನ ಗಿಡಗಳಿಗೆ ಇಲ್ಲ. ಅಂದರೆ ಮೊನ್ನೆನೇ ಆಚೆ ಮೊನ್ನೆ ಎಲ್ಲ ಒಂದಷ್ಟು ಬೇರೆ ಬೇರೆ ಥರದ ಗೊಬ್ಬರಗಳನ್ನ ಕೊಟ್ಟಿದ್ದೆ ಸ್ನೇಹಿತರೆ. ಇವತ್ತು ನಾನು ಹಣ್ಣಿನ ಗಿಡಗಳಿಗೆ ಮಾಮೂಲಿ ವರ್ಮಿ ಕಂಪೋಸ್ಟ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಅದನ್ನು ಇವತ್ತು ಯಾವ ಗಿಡಗಳು ವೀಕ್ ಆಗಿದ್ದಾವೆ ಆ ಗಿಡಗಳಿಗೆ ಕೊಡೋಣ ಅಂತ. ಬನ್ನಿ ಇವಾಗ ಮೇಲ್ಗಡೆ ಹೋಗೋದ. ಹಂಗೆ ಒಂದು ಸ್ವಲ್ಪ ಒಂದೆರಡು ಮೂರು ಹಣ್ಣುಗಳು ಹಾರ್ವೆಸ್ಟ್ ಮಾಡಬೇಕು. ನೋಡೋಣ ಮೇಲ್ಗಡೆ ಏನು ಪರಿಸ್ಥಿತಿ ಆಗಿದೆ ಅಂತ. ನಾನು ಅದೇ ಹೇಳಿದ್ನಲ್ಲ, ಒಂದು 3-4 ದಿನ ಆಯಿತು ಮೇಲ್ಗಡೆ ಹೋಗೇ ಇಲ್ಲ ಸ್ನೇಹಿತರೆ. ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ. ಮಳೆ ಬರ್ತಿದೆಯಲ್ಲ ಅಂದ್ಬಿಟ್ಟು ಈ ಒಂದು 3 ಗಿಡನ ಇವತ್ತು ರಿಪೋರ್ಟ್ ಮಾಡಿದ್ದೀನಿ. ಅಂದರೆ ಇದು ಮಲ್ಬೆರಿ 2 ವೆರೈಟಿ ಹಾಕಿದ್ದೀನಿ ಇದನ್ನು. ಮತ್ತು ಇದು ಬಂದು ಲವಂಗದ ಗಿಡ, ಅದು ಹಂಗೆ ಇಟ್ಬಿಟ್ಟಿದ್ದೆ. ಇವತ್ತು ಮಳೆ ಬರ್ತಿರೋದ್ರಿಂದ ಮಳೆ ನೀರಿಗೆ ಅಡ್ಜಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಲವಂಗದ ಗಿಡನೂ ಹಾಕಿದ್ದೀನಿ. ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ, ಪರಿಸ್ಥಿತಿ ಏನಾಗಿದೆ ನೋಡೋದ. ಮಳೆ ಬೀಳ್ತಿರೋದಕ್ಕೂ ಅದಕ್ಕೂ ಒಳ್ಳೆ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಕೆಲವೊಂದು ಹೂಗಳೆಲ್ಲ ಉದುರ್ಕೊಳ್ತಾ ಇದ್ದಾವೆ ನೋಡಿ. ಮೇಲ್ಗಡೆ ಬಂದೆ, ಇದು ರೆಡ್ ಸೀಬೆ, ಇದು ಇನ್ನೊಂದು ಆಗ್ತಿದೆ ಇಲ್ಲಿ ನೋಡಿ. ಅಯ್ಯೋ, ದಾಳಿಂಬೆ ಗಿಡ ಪೂರ್ತಿ ಬಗ್ಗೋಗ್ಬಿಟ್ಟೈತೆ ಸ್ನೇಹಿತರೆ. ಫುಲ್ ಗಾಳಿ ಅಲ್ವಾ, ಹಂಗಾಗಿ ಇದನ್ನು ನನ್ನ ಕೈನಲ್ಲಿ ಎಳೆದು ಕಟ್ಟೋಕ್ಕಾಗಲ್ಲ. ಶಿವಣ್ಣವ್ರಿಗೆ ಬರೋಕ್ಕೆ ಹೇಳ್ಬಿಟ್ಟು ನಾಳೆ ಅಥವಾ ನಾಳಿದ್ರಲ್ಲಿ ಕಟ್ಟಿಸ್ಬೇಕು. ಗಿಡಗಳೆಲ್ಲ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಮಳೆ ಆಗೋದಕ್ಕೂ ಒಳ್ಳೆ ಫುಲ್ಲು. ವಾ ಅಮೂಲ್ಯ, ಇಲ್ಲಿ ನೋಡು, ಎರಡು ಬಿದೋಗವೆ ಕಣವ, ಎತ್ಕೋ ಎತ್ಕೋ. ಎರಡು ಸ್ಟಾರ್ ಫ್ರೂಟು ಬಿದ್ದೋಗದೆ ಸ್ನೇಹಿತರೆ. ಎಲ್ಲ ತೋರಿಸು. ವಿಪರೀತ ಗಾಳಿ ಬರ್ತವೆ, ಇಷ್ಟೊಂದು ಗಾಳಿ ಬರ್ತವೆ ಅಂದರೆ ಎಲ್ಲಿ ಮತ್ತೆ ಉಳಿಯುತ್ತೆ. ಈ ಸಣ್ಣ ಸಣ್ಣ ಇದಾವೆ ನೋಡಿ ನೋಡಿ. ಸುಮಾರು ದಿವಸದಿಂದ ಬೆಳೆಸಿ ಹಿಂಗೆ ಗಾಳಿಗೆ ಬಿದೋದ್ರೆ ಎಷ್ಟು ಬೇಜಾರಾಗುತ್ತೆ. ಜೊತೆಗೆ ಪಕ್ಷಿಗಳು ಬೇರೆ ಬರೋಕ್ಕೆ ಶುರು ಆಗ್ಬಿಟ್ಟವೆ ಸ್ನೇಹಿತರೆ. ಇಲ್ಲಿ ನೋಡಿ, ಅಯ್ಯಯ್ಯೋ, ನಾನು ಪಕ್ಷಿಗಳಿಲ್ಲ ಅಂತ ಅನ್ನಂಗೆ ಹೇಳ್ತಾ ಇದ್ದೆ. ತಿನ್ನಲಿ ಬಿಡಿ. ಓ, ಇನ್ನೊಂದು ಬಿದ್ದೋಯ್ತು ಅಮ್ಮ.
ನೀವು ಯಾಕೆ ಮುಟ್ಟಕ್ಕೆ ಹೋದ್ರಿ ಇಲ್ಲಿ?
ಅಲ್ಲ, ಸುಮ್ಮನೆ ಟಚ್ ಮಾಡಿದೆ ಅಷ್ಟೇ. ಎಲ್ಲ ಹಣ್ಣುಗಳು ಉದುರ್ಕೋತಾವೆ, ಪಕ್ಷಿಗಳು ತಿಂತಾವೆ. ಇಲ್ಲಿ ಈಗ ಅಲ್ಲೊಂದು ಆಪಲ್ ಬೆರಿ ಐತೆ, ಅಮೂಲ್ಯ ಹಾರ್ವೆಸ್ಟ್ ಮಾಡ್ತಾಳೆ ಅದನ್ನ. ಕಿತ್ತೆ ಬಿಟ್ಟಿದ್ಯಲ್ಲಮ್ಮ.
ಇಲ್ಲ, ನಾನೇನು ಮುಟ್ಟ ಇಲ್ಲ ಅಲ್ಲಿ.
ಇಲ್ಲಿ ಇತ್ತಲ್ಲ ಒಂದು.
ಅಲ್ಲೇ ಇಲ್ವಾ?
ಇಲ್ಲ.
ಇಲ್ಲೇ ಕೆಳಗೆ ಇಲ್ಲಿ.
ಅಲ್ಲ, ಗಾಳಿ ಬಿಡ್ತಾ ಕಲ್ಲು ಬಿದ್ದೋಗೈತೆ ನೋಡಿ ಸ್ನೇಹಿತರೆ. ಸೀತಾಫಲ. ಹಂಗೆ ಒಂದು ವ್ಯೂ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ವಾ? ಇಲ್ಲಿ ನೋಡಿ, ನಾವು ಹಾರ್ವೆಸ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ವಿ.
ಇಲ್ಲಿ
ಅಮೂಲ್ಯ ನಾನೇ ತೆಗಿಬೇಕು ಅಂತ ನಂಗೆ ಹಠ ಮಾಡ್ತಾಯಿದ್ಲು. ಎಷ್ಟು ಕಲರ್ ಬಂದೈತೆ ನೋಡಿ. ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಇದ್ದಾವೆ. ಇದು ಗಿಡ ಯಾಕೋ ಸ್ವಲ್ಪ ವೀಕ್ ಆಗಿದೆ ಸ್ನೇಹಿತರೆ, ಹಂಗಾಗಿ ಅದಕ್ಕೊಂಚೂರು ಇವತ್ತು ಅದೇ ಗೊಬ್ಬರ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಹಾಕ್ತೀನಿ ನೋಡೋಣ, ಅದನ್ನೇನೇನು ಹಾಕ್ತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ದ್ರಾಕ್ಷಿ ಬಳ್ಳಿ ನೋಡಿ, ಇದು ಫುಲ್ಲು ಎಲ್ಲ ಇದಾಗ್ಬಿಟ್ಟೈತೆ, ಮೇಲೆ ಎತ್ತಿ ಕಟ್ಟಬೇಕು ಅದನ್ನು. ಕೆಲವೊಂದಿನ ಟೈಮ್ ತಗೊಳುತ್ತೆ, ಮಳೆ ಬರ್ತಿರೋದ್ರಿಂದ ಮೇಲ್ಗಡೆ ಬರೋಕ್ಕೆ ಆಗ್ತಿಲ್ಲ. ಇವತ್ತೊಂದು ಚೂರು ಬಿಡು ಕೊಟ್ಟಿತು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಗಿಡದಲ್ಲೂ ಹೂಗಳು ಬಿಟ್ಟವೆ. ಇದು ಯಾವ ಥರ ಮೆಣಸಿನ್ಕಾಯಿ ಅಂತ ಗೊತ್ತಾಗ್ತಾ ಇಲ್ಲ, ನೋಡೋಣ. ಹಾಕಿದ್ದೀನಿ, ಯಾವ ಥರ ಬರುತ್ತೆ ಏನೋ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದಿಷ್ಟು ಮಳೆಯ ಒಂದು ಅವಾಂತರಕ್ಕೆ ಕೆಳಗಡೆ ಬಿದ್ದಿರೋಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಬಂದು ವರ್ಮಿ ಕಂಪೋಸ್ಟು. ಇದು ನಾನು ಮನೇಲೇ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಈ ಥರ ಮಳೆಗಾಲದಲ್ಲಿ ಇದನ್ನು ಹಾಕ್ಕೊಳ್ತೀನಿ ನಾನು. ಆಲ್ರೆಡಿ ಮಾಡೋಕ್ಕೆ ಹಾಕಿದ್ದೀನಿ ರೆಡಿ. ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡೋಕೆ ಹಾಕಿದ್ದೀನಿ. ಅದು 3 ಮಂತ್ಸ್ ಬೇಕು. ಅದೆಲ್ಲ ಫುಲ್ಲು ಸಿಪ್ಪೆಗಳು, ಒಣಗಿದ ಎಲೆ ಮತ್ತು ಎಲ್ಲವೂ ಎಲ್ಲ ಕರಗಿ ಗೊಬ್ಬರ ಆಗೋದಕ್ಕೆ ಆಲ್ಮೋಸ್ಟ್ ಒಂದು 3 ಮಂತ್ ಆದರೂ ಬೇಕೇ ಬೇಕು. ಹಂಗಾಗಿ ಇವತ್ತು ಈ ಒಂದು ವರ್ಮಿ ಕಂಪೋಸ್ಟು ರೆಡಿ ಮಾಡಿ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟಿದ್ದೆ ನಾನು. ಅದನ್ನು ಇವತ್ತು ಮಳೆ ಬರ್ತಿದೆಯಲ್ಲ ಹೆಂಗೂ ಇವಾಗ ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡಗಳಿಗೆ ಬುಡಕ್ಕೆಲ್ಲ ಇಳಿಯುತ್ತೆ, ಗಿಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಒಂದಿಷ್ಟೇ ಇದ್ದಿದ್ದು ಸುಮಾರು ಒಂದು 5 kg ಅಷ್ಟಿದೆ ಸ್ನೇಹಿತರೆ ಇಲ್ಲಿ. ಇವಾಗ ಇದನ್ನು ನಾನು ಬರೀ ಹಣ್ಣಿನ ಗಿಡಗಳಿಗೆ ಮಾತ್ರ ಹಾಕ್ತೀನಿ, ಒಂದು ಸ್ವಲ್ಪ ಇದು ಮಾಡಿಬಿಟ್ಟು. ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತು ಈ ಒಂದು ವರ್ಮಿ ಕಂಪೋಸ್ಟ್ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ. ಜೊತೆಗೆ ಮಣ್ಣು ಕೂಡ ಗಿಡಕ್ಕೆ ಏನೆಲ್ಲ ಸಿಗಬೇಕಾಗಿರುವಂಥ ಎಲ್ಲ ಒಂದು ನ್ಯೂಟ್ರಿಷನ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಂಗಾಗಿ ಇದನ್ನು ಹಾಕ್ತೀನಿ ನಾನು ಡೈರೆಕ್ಟಾಗಿ. ಇತ್ತೀಚೆಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಡೈರೆಕ್ಟಾಗಿ ಕಿಚನ್ ವೇಸ್ಟೇಜ್ನ ಹಂಗೆ ಬುಡಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಮುಂದಿನ ವೀಡಿಯೋದಲ್ಲಿ ಯಾವ ಥರ ಹಾಕ್ತೀನಿ ಏನು ಅಂತ ಅಂದ್ಬಿಟ್ಟು. ಈಗ ಇದನ್ನು ಎಲ್ಲ ಗಿಡಗಳಿಗೂ ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ದ್ರಾಕ್ಷಿ ಬಳ್ಳಿ. ಇಲ್ಲಿ ನೋಡಿ, ಈ ಥರ ಮಣ್ಣನ್ನು ಕೆರೆದಿಟ್ಟಿದ್ದೀನಿ. ಒಂದು ಇಡೀ ಹಾಕ್ತೀನಿ ಇದಕ್ಕೆ. ಹಿಂಗೆ ಹಾಕ್ಬಿಟ್ಟು ಮೇಲ್ಗಡೆ ಹಿಂಗೆ ಮಣ್ಣನ್ನು ಹಾಕ್ಬಿಡ್ತೀನಿ ಹಿಂಗೆ. ಇದಕ್ಕೂ ಅಷ್ಟೇ ಈ ಥರ ಹಾಕ್ತೀನಿ. ಇದು ಆಪಲ್ ಬೆರಿ ಗಿಡ. ಇದೆಲ್ಲ ಫುಲ್ಲು ಒಂದು ಸ್ವಲ್ಪ ಇದನ್ನು ಒಂಚೂರು ದೊಡ್ಡದಕ್ಕೆ ಹಾಕಬೇಕು, ಇದು ರೀಪಾಟ್ ಮಾಡಬೇಕು. ಹಾಗಾಗಿ ಬೇರೆ ದೊಡ್ಡ ಡ್ರಮ್ಮಲ್ಲಿ ಇದ್ದಿದ್ರೆ ಅಷ್ಟೊತ್ತಿಗೆ ಗಿಡಕ್ಕೆ ತುಂಬ ಕಾಯಿಗಳಾಗ್ತಾಯಿತ್ತು. ಒಂದೊಂದು ಸ್ವಲ್ಪ ಬಿಡ್ತಾ ಇದ್ದಾವೆ ನೋಡೋಣ. ಇದನ್ನು ಒಂಚೂರು ರಿಪಾಟ್ ಮಾಡಬೇಕು. ಈಗ ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಇದನ್ನು ಸಹಿತ ಹಂಗೆ ಸೀತಾಫಲ ಗಿಡ ಇದು. ಇದು ನೋಡಿ, ಇದು ಮ್ಯಾಂಗೋ ಗಿಡ, ಇದು ಅಂದರೆ ತೋತಾಪುರಿ ಮಾವಿನಕಾಯಿ. ಅದಕ್ಕೊಂಚೂರು ಹಾಕ್ತೀನಿ. ಇದು ಕೋಕೋ ಪಿಟ್ಟಲ್ಲೇ ಹಾಕಿದ್ದೀನಿ, ಜಾಸ್ತಿ ಏನು ಗೊಬ್ಬರ ಒಂಚೂರು ಹಾಕ್ತೀನಿ. ಒಂದು ಇದಕ್ಕೂ ಒಂದೆರಡು ಮುಷ್ಟಿ ಅಷ್ಟು ಹಾಕ್ತೀನಿ. ಅಂದರೆ ಕಿಚನ್ ವೇಸ್ಟೇಜಲ್ಲಿ ಹಾಕ್ತಿರ್ತೀನಲ್ವ, ಹಾಗಾಗಿ ಸಾಕು ಇಷ್ಟು. ಇದು ದ್ರಾಕ್ಷಿ ಬಳ್ಳಿ, ಇದಕ್ಕೂ ಹಾಕ್ತಾಯಿದ್ದೀನಿ. ಇದಕ್ಕೊಂದೆರಡು ಇಡೀ ಹಾಕ್ತೀನಿ.
ಇದನ್ನ ಬೆಂಗಳೂರಲ್ಲೆಲ್ಲ ಮಾರ್ತಾರ್ ತಾನೆ, ರೈಲ್ವೆ ಸ್ಟೇಷನಲ್ಲೆಲ್ಲ ರೆಡ್ ಕಲರ್ ಬ್ಯಾಗ್ ಒಳಗೆ ಹಾಕಿ ಅದಲ್ವಾ?
ಹೌದು ಹೌದು, ಅದು ಇನ್ನೂ ಕಲರ್ ಬರುತ್ತೆ. ಅಂದರೆ ಗಾಳಿ ಬರ್ತಾ ಮಳೆ ಇದಕ್ಕೆ ಬಿದ್ದೋಗಿರೋದು. ಅದು ನೋಡಿ ಆಗ್ಲೇ ಎಷ್ಟು ಕಲರ್ ಐತೆ ನೋಡಲ್ಲಿ, ಇನ್ನೂ ಕಲರ್ ಬರುತ್ತೆ ಅದು.
ಹ್ಮ್.
ಮೂರು ಇದು ಸ್ಟಾರ್ ಫ್ರೂಟ್, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಸಾಲ್ಟ್ ಎಲ್ಲ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಬಜ್ಜಿ ಮಾಡ್ಕೊಡ್ತೀನಿ ಬಿಡಿ.
<laughs> ಅದರಲ್ಲಿ ಯಾರು ಬಜ್ಜಿ ಮಾಡ್ತಾರೆ
ಚಳಿ.
ನೋಡಿ ಸ್ನೇಹಿತರೆ. ಈಗ ಇದರಲ್ಲಿ ಇಷ್ಟು ಹಣ್ಣುಗಳು ಬೇಡ, ಅದಿನ್ನೂ ಕಲರ್ ಆಗಬೇಕು, ಇನ್ನೂ ದಪ್ಪ ಬರುತ್ತೆ ಅದು ಸೈಜು.
ಸೀರೆಕಾಯಿ ಕಿತ್ಕನ? ಕಿತ್ಲೇನು?
ಕಿತ್ಳೆ ಹಣ್ಣು ಬೇಡ, ಇನ್ನೂ ದಪ್ಪ ಬರುತ್ತದು.
ಏ ಯಾವ್ದಪ್ಪ ಆವಾಗಿನ.
ಇಷ್ಟು ಸ್ಟಾರ್ ಫ್ರೂಟ್ಗಳು ಸುಮಾರು ಗಾಳಿಗೆ ಉದುರೋಗಿದ್ದಾವೆ ಸ್ನೇಹಿತರೆ. ಈಗ ನೋಡಿ, ಈ ಥರ ಹಾಕ್ಬಿಟ್ಟು ನಾನು ಮಣ್ಣನ್ನು ಮುಚ್ಚಿದ್ದೀನಿ. ಈಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬೇಸಿಗೆ ಟೈಮಲ್ಲಿ ಬಿಸಿಲಿರುವಾಗ ವರ್ಮಿ ಕಂಪೋಸ್ಟ್ ಆಗಲಿ ಯಾವುದೇ ಗೊಬ್ಬರ ಹಾಕಿದ್ರು ನಾವು ಮಣ್ಣು ಕೆದಕಿ ಹಾಕ್ಬಿಟ್ಟು ಆಮೇಲೆ ನಾವು ಮೇಲ್ಗಡೆ ಅದಕ್ಕೆ ನೀರು ಕೊಡಬೇಕಾಗತ್ತೆ. ಈಗ ಸದ್ಯಕ್ಕೆ ನೀರೇನು ಬೇಡ, ಅದರ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಫುಲ್ಲು ಮಳೆ ಬರ್ತಿರೋದ್ರಿಂದ ನೀರಿನ ಅವಶ್ಯಕತೆ ಇಲ್ಲ. ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿಬಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.